Hi friends, welcome back to my channel. Friends, ಇವತ್ತಿನ ನಮ್ಮ ವಿಡಿಯೋದಲ್ಲಿ ನಾವು ನಿಮಗೆ ಒಂದು ಮನಿ ಸೇವಿಂಗ್ ಟಿಪ್ಸ್ನ ಯಾವ ರೀತಿ ಮಾಡೋದು ಅಂತ ಅನ್ನೋದನ್ನ ನಾನು ನಿಮಗೆ ಹೇಳ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ನಾನು ಈಗ ಆಲ್ರೆಡಿ ಹಲವಾರು ಮನಿ ಟಿಪ್ಸ್ಗಳನ್ನ ನಿಮಗೆ ನಾನು ಅಂದರೆ ನಿಮ್ಮ ಹತ್ರ ನಾನು ತಿಳಿಸಿದ್ದೀನಿ. ಆದರೆ ಇವತ್ತು ನಾನು ತೋರಿಸುವಂತಹ ಒಂದು ಈ ಮನಿ ಟಿಪ್ಸು ಸಹ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಮತ್ತು ಈಗ ನಮ್ಮ ಕೈಲಿ ಎಷ್ಟೊಂದು ಅಮೌಂಟ್ಗಳನ್ನ ನಾವು ಇಟ್ಕೊಂಡಿರ್ತೀವಿ, ಅದನ್ನ ಅದಕ್ಕೆ ಇದಕ್ಕೆ ಅಂತ ನಾವು ಖರ್ಚು ಮಾಡ್ಕೊಬಿಡ್ತೀವಿ. ಅದರಲ್ಲಿ ಉಳಿದಂತಹ ಒಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿಂದನೂ ನಾವು ಯಾವ ರೀತಿ ನಾವು ಮನಿ ಸೇವಿಂಗ್ನ ಮಾಡಿಕೊಂಡು ನಾವು ಕೈ ತುಂಬ ಹಣನ ಗಳಿಸ್ಬೋದು ಅನ್ನೋದನ್ನ ನಾನು ನಮ್ಮ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಫ್ರೆಂಡ್ಸ್, ಇದನ್ನ ನಾವು ನೋಡೋದ್ರ ಮುಂಚೆ ಏನು ಮಾಡಬೇಕಂತ ಹೇಳಿದ್ರೆ, ಇದನ್ನ ನಾವು ನಿಮಗೆ ನಾನು ಹಾಗೇನೆ ನಿಮಗೆ ಅಂದರೆ ಎಕ್ಸ್ಪ್ಲೈನ್ ಮಾಡಿ ನಾನು ನಿಮಗೆ ಹೇಳೋಕ್ಕೆ ಆಗಲ್ಲ. ಯಾಕೆ ಅಂತ ಹೇಳಿದ್ರೆ, ಇದನ್ನ ಒಂದು ಚಾರ್ಟ್ ಮುಖಾಂತರವಾಗಿ ನಾನು ನಿಮಗೆ ತೋರಿಸ್ಕೊಡ್ಬೇಕಾಗುತ್ತೆ. ಇದು ತುಂಬ ಒಂದು ಒಳ್ಳೆಯ money saving tips ಅಂತಲೇ ಹೇಳ್ಬೋದು. ಮತ್ತು ಇದನ್ನ ಯಾರು ಬೇಕಾದರೂ ಮಾಡ್ಕೋಬೋದು. ಈ ವರ್ಕಿಂಗ್ ವುಮೆನ್ಸ್ಗಳೇ ಮಾಡಬೇಕು, ಇಲ್ಲ ನಾವು ಹೊರಗಡೆ ಹೋಗಿ ದುಡಿತಾ ಇರುವಂತಹ ಹೆಣ್ಮಕ್ಳಾಗಿರ್ಬೋದು, ಇಲ್ಲ ಜೆಂಟ್ಸ್ ಆಗಿರ್ಬೋದು, ಲೇಡೀಸ್ ಆಗಿರ್ಬೋದು, ಇವ್ರುಗಳೇ ಮಾಡಬೇಕು ಅಂತ ಏನಿಲ್ಲ. ನಾ ಯಾರು ಬೇಕಾದರೂ ಮಾಡ್ಬೋದು. ಅಂದರೆ ಅಂದರೆ ಮಕ್ಳುಗಳಿರ್ತಾರಲ್ಲ ಮನೇಲಿ, ಮಕ್ಕಳು ಬೇಕಾದ್ರೂ ಮಾಡ್ಕೋಬೋದು, ಇಲ್ಲ ಕಾಲೇಜ್ಗೆ ಹೋಗ್ತಾ ಇರುವಂತಹ ಸ್ಟೂಡೆಂಟ್ಸ್ಗಳಾದರೂ ಮಾಡ್ಕೋಬೋದು, ಇಲ್ಲ ಮನೇಲೇ ಇರುವಂತಹ ಗೃಹಿಣಿಯರ ಗೃಹಿಣಿಯರಿರ್ತಾರಲ್ವ ಅವ್ರು ಬೇಕಾದರೂ ಮಾಡ್ಕೋಬೋದು. ಒಟ್ಟಿನಲ್ಲಿ ಒಂದು ಮನಿ ಸೇವಿಂಗ್ ಅಂತ ಅಂದರೆ ಒಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿಗಳಿಂದ ಯಾವ ರೀತಿ ನಾವು ಮನಿ ಸೇವಿಂಗ್ ಟಿಪ್ಸ್ನ ಮಾಡೋದು ಅನ್ನೋದನ್ನ ನಾನು ನಮ್ಮ ವೀಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದರೂ ಕಾಯ್ತಾ ಇದ್ದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಎಂಕರೇಜ್ ಕೊಡಿ ಅಂತ ಹೇಳ್ತಾ ಈ ಮನಿ ಸೇವಿಂಗ್ನ ಯಾವ ರೀತಿ ಮಾಡೋದು ಅನ್ನೋದನ್ನ ನೋಡೋಣ ಬನ್ನಿ ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್, ನೋಡಿ, ನಾನು ನಿಮಗೆ ಒಂದು ಚಾರ್ಟ್ ಮುಖಾಂತರವಾಗಿ ನಾನು ಮಂತ್ಲಿ ಮನಿ ಸೇವಿಂಗ್ ಚಾಲೆಂಜ್ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ನಾನು ಇದನ್ನ ನಿಮಗೆ ಹಾಗೆ ಎಕ್ಸ್ಪ್ಲೇನ್ ಮಾಡ್ಬೋದಾಗಿತ್ತು, ಆದರೆ ಹಾಗೆ ಎಕ್ಸ್ಪ್ಲೇನ್ ಮಾಡಿದ್ರೆ ಇದು ನಿಮಗೆ ಅರ್ಥ ಆಗಲ್ಲ ಅಂತ ಹೇಳಿ ನಾನು ಒಂದು ಚಾರ್ಟ್ ಮುಖಾಂತರವಾಗಿ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಅಂದರೆ ಇದು ಮಂತ್ಲಿ money saving tips ಅಂತಲೇ ಹೇಳ್ಬೋದು. ಮತ್ತು ನೋಡಿ, ಅಂದರೆ ಮೊದಲನೇ ತಾರೀಕು ಅಂದರೆ ಒಂದನೇ ತಾರೀಕು, ಎರಡನೇ ತಾರೀಕು, ಮೂರನೇ ತಾರೀಕು ಆ ರೀತಿಯಲ್ಲಿ ನಾನಿಲ್ಲಿ ನೋಡಿ ಕೌಂಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಅಂದರೆ ಒಂದನೇ ತಾರೀಕು ಅಂದರೆ ಒಂದರಿಂದ ಹತ್ತನೇ ತಾರೀಕು, ಹನ್ನೊಂದರಿಂದ ಅದು ಇಪ್ಪತ್ತನೇ ತಾರೀಕು, ಮತ್ತು ಇಪ್ಪತ್ತೊಂದರಿಂದ ಮೂವತ್ತನೇ ತಾರೀಕು ತನಕ. ಅಂದರೆ ಬೇಕಾದ್ರೆ ನೀವು ಇದನ್ನ ಕ್ಯಾಲೆಂಡರ್ ಮುಖಾಂತರವಾಗಿ ನೀವು ಈ ಒಂದು ಅಂದರೆ ಈ ಒಂದು ಚಾರ್ಟ್ನ ನೀವು ನೋಡಿಕೊಂಡು ಕ್ಯಾಲೆಂಡರ್ ಮುಖಾಂತರವಾಗಿ ನೀವು ಅಮೌಂಟನ್ನ ಸೇವ್ ಮಾಡ್ಕೊಂಡು ಬರೋದ್ರಿಂದ ನೀವು ಒಂದು ಒಳ್ಳೆಯ ಅಮೌಂಟೇ ನೋಡ್ಬೋದು ಅಂತಲೇ ಹೇಳ್ಬೋದು. ಮತ್ತು ಫ್ರೆಂಡ್ಸ್, ಇನ್ನೊಂದೇನೆಂದರೆ ಇದನ್ನು ಬರೀ ಅಂದರೆ ವರ್ಕಿಂಗ್ ವುಮೆನ್ಸ್ಗಳೇ ಮಾಡಬೇಕು ಅಂತ ಏನಿಲ್ಲ, ಯಾರು ಬೇಕಾದ್ರೂ ಈ ಒಂದು ಮನಿ ಸೇವಿಂಗ್ ಟಿಪ್ಸ್ನ ಮಾಡ್ಕೋಬೋದು. ಅಂದರೆ ಸ್ಕೂಲ್ಗೆ ಹೋಗೋ ಮಕ್ಕಳಿಂದ ಹಿಡಿದು ಕಾಲೇಜ್ ಸ್ಟೂಡೆಂಟ್ಸ್ಗಳಾಗಿರ್ಬೋದು, ಇಲ್ಲ ಗೃಹಿಣಿಯರಾಗಿರ್ಬೋದು, ಯಾರು ಬೇಕಾದರೂ ಇದನ್ನ ಮಾಡ್ಕೋಬೋದು ಫ್ರೆಂಡ್ಸ್. ನೋಡಿ, ನಾನಿಲ್ಲಿ ಮೊದಲನೇದು ಅಂದರೆ ನೀವು ಇದನ್ನ ಆದಷ್ಟು ನೀವು ಕ್ಯಾಲೆಂಡರ್ ಮುಖಾಂತರವಾಗಿ ಮಾಡಿಕೊಂಡ್ರೆ ನಿಮಗೆ ಯಾವುದೇ ರೀತಿಯಾದಂಥ ಕನ್ಫ್ಯೂಸ್ ಆಗಲ್ಲ. ಹಾಗಾಗಿ ನೀವು ಕ್ಯಾಲೆಂಡರ್ ಮುಖಾಂತರವಾಗಿ ಮಾಡ್ಕೊಳ್ಳಿ. ನೋಡಿ, ಕ್ಯಾಲೆಂಡರ್ ಮುಖಾಂತರವಾಗಿ ಅಂತ ಅಂದರೆ ಮೊದಲನೇ ತಾರೀಕು ಇರುತ್ತಲ್ವ, ಅಂದರೆ ಒಂದನೇ ತಾರೀಕು, ಎರಡನೇ ತಾರೀಕು, ಮೂರನೇ ತಾರೀಕು, ಐದನೇ ತಾರೀಕು, ಆರು, ಏಳು, ಎಂಟು, ಒಂಬತ್ತು, ಎಂಟು, ಒಂಬತ್ತು, ಹತ್ತು. ನೋಡಿ ಈ ರೀತಿಯಲ್ಲಿ ನೆಕ್ಸ್ಟ್ ಹನ್ನೊಂದು, ಹನ್ನೆರಡು, ಹದಿಮೂರು ಆ ರೀತಿಯಲ್ಲಿ ಇಪ್ಪತ್ತನೇ ತಾರೀಕು ತನಕ, ನೆಕ್ಸ್ಟ್ ಇಪ್ಪತ್ತೊಂದನೇ ತಾರೀಕಿಂದ ಮೂವತ್ತನೇ ತಾರೀಕು ತನಕ ಈ ರೀತಿಯಲ್ಲಿ ನೀವು ಹಣನ ಸೇವ್ ಮಾಡ್ಕೊಂಡು ಬರೋದ್ರಿಂದ ನೀವು ಒಂದು ಒಳ್ಳೆಯ ಒಂದು ಅಂದರೆ ಕೈ ತುಂಬ ಹಣನ ನೋಡ್ಬೋದು ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನೋಡಿ, ನಾವು ಒಂದನೇ ತಾರೀಕು ಒಂದನೇ ತಾರೀಕು ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ, ಅಂದರೆ ಇದು ಮಂತ್ಲಿ money saving tips, ಅಂದರೆ ತಿಂಗಳ ಒಂದು ಒಂದು ತಿಂಗಳಿನ money saving tips ಅಂತಲೇ ಹೇಳ್ಬೋದು. ನೋಡಿ, ಅಂದರೆ ಒಂದು ತಿಂಗ್ ಒಂದು ಮೊದಲನೇ ತಿಂಗಳಲ್ಲಿ ಮೊದಲನೇ ದಿನ ಅಂದರೆ ಒಂದನೇ ತಾರೀಕು ನೀವು ನೋಡಿ ಒಂದನೇ ತಾರೀಕು ನೀವು ಹತ್ತು ರೂಪಾಯಿನ ನೀವು ಸೇವ್ ಮಾಡ್ಕೋಬೇಕಾಗುತ್ತೆ. ಹತ್ತು ರೂಪಾಯಿನ ಮೊದಲನೇ ದಿನ ಅಂದರೆ ಒಂದನೇ ತಾರೀಕು. ಅದಕ್ಕೆ ಫ್ರೆಂಡ್ಸ್, ಅದಕ್ಕೆ ನಾನು ನಿಮ್ಗೆ ಹೇಳ್ತಾ ಇರೋದು, ಇದನ್ನು ನೀವು ಕ್ಯಾಲೆಂಡರ್ ಮುಖಾಂತರವಾಗಿ ನೀವು ಮನಿ ಸೇವಿಂಗ್ನ ಮಾಡಿಕೊಂಡ್ರೆ ನಿಮಗೆ ತುಂಬ ಈಸಿ ಆಗುತ್ತೆ. ನೋಡಿ, ಮೊದಲನೇ ತಾರೀಕು ಅಂದರೆ ಒಂದನೇ ತಾರೀಕು ನೀವು ಹತ್ತು ರೂಪಾಯಿನ ಸೇವ್ ಮಾಡಿಕೊಂಡ್ರೆ ಎರಡನೇ ತಾರೀಕು ನೀವು ಇಪ್ಪತ್ತು ರೂಪಾಯಿನ ಸೇವ್ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟ್ ಮೂರನೇ ತಾರೀಕು ಮೂವತ್ತು ರೂಪಾಯಿ, ನಾಲ್ಕನೇ ತಾರೀಕು ನಲ್ವತ್ತು ರೂಪಾಯಿ, ಐದನೇ ತಾರೀಕು ಐವತ್ತು ರೂಪಾಯಿ, ಆರನೇ ತಾರೀಕು ಅರವತ್ತು ರೂಪಾಯಿ, ಏಳನೇ ತಾರೀಕು ಎಪ್ಪತ್ತು, ಎಂಟನೇ ತಾರೀಕು ಎಂಬತ್ತು, ಒಂಬತ್ತನೇ ತಾರೀಕು ತೊಂಬತ್ತು, ಹತ್ತನೇ ತಾರೀಕು ನೂರು. ನೋಡಿ, ಈ ರೀತಿಯಲ್ಲೇ ನೀವು ಅಮೌಂಟ್ನ ನೀವು ಅಂದರೆ ಹತ್ತತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ. ನೋಡಿ, ಫಸ್ಟು ಹತ್ತು ರೂಪಾಯಿ, ಆಮೇಲೆ ಇಪ್ಪತ್ತು, ಆಮೇಲೆ ಮೂರನೇ ದಿನಕ್ಕೆ ಮೂವತ್ತು, ನಾಲ್ಕನೇ ದಿನಕ್ಕೆ ನಲ್ವತ್ತು, ಈ ರೀತಿ ರೀತಿಯಲ್ಲಿ ನೀವು ಅಮೌಂಟ್ನ ಜಾಸ್ತಿ ಮಾಡ್ಕೊಂಡು ಮಾಡ್ಕೊತಾ ಹೋಗ್ತಾ ಇರಬೇಕಾಗುತ್ತೆ. ನೆಕ್ಸ್ಟ್ ಅದೇ ರೀತಿಯಲ್ಲೇ ನೋಡಿ, ಹನ್ನೊಂದನೇ ತಾರೀಕು ನೆಕ್ಸ್ಟು ನೂರ ಹತ್ತು, ಹನ್ನೆರಡನೇ ತಾರೀಕು ನೂರಿಪ್ಪತ್ತು, ಹದಿಮೂರನೇ ತಾರೀಕು ನೂರ ಮೂವತ್ತು, ಹದಿನಾಲ್ಕನೇ ತಾರೀಕು ನೂರ ನಲ್ವತ್ತು, ಹದಿನೈದನೇ ತಾರೀಕು ನೂರ ಐವತ್ತು, ಹದಿನಾರನೇ ತಾರೀಕು ನೂರ ಅರವತ್ತು, ಹದಿನೇಳನೇ ತಾರೀಕು ನೂರ ಎಪ್ಪತ್ತು, ಹದಿನೆಂಟನೇ ತಾರೀಕು ನೂರ ಎಂಬತ್ತು, ಹತ್ತೊಂಬತ್ತನೇ ತಾರೀಕು ನೂರಿಪ್ಪತ್ತು, ಇಪ್ಪತ್ತನೇ ತಾರೀಕು ಇನ್ನೂರು ರೂಪಾಯಿ. ಈ ರೀತಿ ಹನ್ನೊಂದರಿಂದ ಇಪ್ಪತ್ತರ ತನಕ ಈ ರೀತಿಯಲ್ಲೇ ನೀವು ಅಮೌಂಟ್ನ ಜಾಸ್ತಿ ಮಾಡ್ಕೊಂಡು ಮಾಡಿಕೊಂಡು ಸೇವ್ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟ್ ಅದೇ ಮೆಥಡಲ್ಲೇ ನೋಡಿ, ಇಪ್ಪತ್ತೊಂದನೇ ತಾರೀಕಿಂದ ಮೂವತ್ತನೇ ತಾರೀಕು ತನಕ ಸೇಮ್ ಅದೇ ರೀತಿಯಲ್ಲೇ ನೋಡಿ, ಇಪ್ಪತ್ತ ಒಂದನೇ ತಾರೀಕು ಇನ್ನೂರ ಹತ್ತು ರೂಪಾಯಿ ಆಗುತ್ತೆ. ಇಪ್ಪತ್ತೆರಡನೇ ತಾರೀಕು ನೋಡಿ, ಇಪ್ಪತ್ತೆರಡನೇ ತಾರೀಕು ಇನ್ನೂರ ಇಪ್ಪತ್ತು ರೂಪಾಯಿ ಆಗುತ್ತೆ. ಇಪ್ಪತ್ತ್ಮೂರನೇ ತಾರೀಕು ಇನ್ನೂರ ಮೂವತ್ತು, ಇಪ್ಪತ್ತ್ನಾಲ್ಕು ಇನ್ನೂರ ನಲ್ವತ್ತು, ಆ ರೀತಿಯಲ್ಲೇ ನೆಕ್ಸ್ಟ್ ಇಪ್ಪತ್ತೈದು ಇನ್ನೂರೈವತ್ತು, ಈ ರೀತಿಯಲ್ಲಿ ಇಪ್ಪತ್ತೊಂದನೇ ತಾರೀಕಿಂದ ಮೂವತ್ತನೇ ತಾರೀಕು ತನಕನೂ ಈ ರೀತಿಯಲ್ಲೇ ಅಮೌಂಟನ್ನ ನೀವು ಜಾಸ್ತಿ ಜಾಸ್ತಿ ಮಾಡಿಕೊಂಡು ಅಂದರೆ ಹೆಚ್ಚಿಸ್ತಾ ಹೆಚ್ಚಿಸ್ತಾ ಹೋಗಬೇಕಾಗುತ್ತೆ. ನೋಡಿ, ಇಲ್ಲಿ ನಾವು ಒಂದನೇ ತಾರೀಕಿಂದ ಹತ್ತನೇ ತಾರೀಕು ತನಕನೂ ನಾವು ಸೇವ್ ಮಾಡ್ಕೊಂಡಿದ್ದ ಅಂತಹ ಅಮೌಂಟ್ ಬಂದು ಅಂದರೆ ಒಂದರಿಂದ ಹತ್ತನೇ ತಾರೀಕು ಹತ್ತು ದಿನದ ಅಮೌಂಟು ಎಷ್ಟಿರುತ್ತೆ ಅಂತ ಅಂದರೆ ಐನೂರ ಐವತ್ತು ರೂಪಾಯಿ ಇರುತ್ತೆ. ನೆಕ್ಸ್ಟು ನೆಕ್ಸ್ಟು ಹತ್ತು ದಿನಕ್ಕೆ ಅಂದರೆ ನೋಡಿ ಹನ್ನೊಂದರಿಂದ ಇಪ್ಪತ್ತರ ತನಕ ಅಂದರೆ ಆ ಹನ್ನೊಂದನೇ ತಾರೀಕಿಂದ ಇಪ್ಪತ್ತನೇ ತಾರೀಕು ತನಕ ಅಮೌಂಟ್ ಎಷ್ಟಿರುತ್ತೆ ಅಂದರೆ ಸಾವಿರದ ಐನೂರ ಐವತ್ತು ರೂಪಾಯಿ ಇರುತ್ತೆ. ನೆಕ್ಸ್ಟು ಇಪ್ಪತ್ತೊಂದನೇ ತಾರೀಕಿಂದ ಮೂವತ್ತನೇ ತಾರೀಕು ತನಕ ನಮಗೆ ಅಮೌಂಟು ಸೇವ್ ಮಾಡಿದಂತಹ ಅಮೌಂಟ್ ಎಷ್ಟಿರುತ್ತೆ ಅಂದರೆ ಎರಡು ಸಾವಿರದ ಐನೂರ ಐವತ್ತು ರೂಪಾಯಿ ಇರುತ್ತೆ. ನೋಡಿ, ಅಂದರೆ ಒಂದರಿಂದ ಹತ್ತರ ತನಕ ಐನೂರೈವತ್ತು, ನೆಕ್ಸ್ಟ್ ಹನ್ನೊಂದರಿಂದ ಇಪ್ಪತ್ತರ ತನಕ ಸಾವಿರದ ಐನೂರ ಐವತ್ತು, ನೆಕ್ಸ್ಟ್ ಇಪ್ಪತ್ತೊಂದರಿಂದ ಮೂವತ್ತರ ತನಕ ಎರಡು ಸಾವಿರದ ಐನೂರ ಐವತ್ತು ರೂಪಾಯಿ. ಈಗ ಈ ಮೂರನ್ನು ನಾವು ಕೌಂಟ್ ಮಾಡ್ಕೋಬೇಕಾಗುತ್ತೆ. ಅಂದರೆ ಇದು ಮಂತ್ಲಿ ಸೇವಿಂಗ್ ಟಿಪ್ಸ್ ಅಲ್ವಾ, ಹಾಗಾಗಿ ನೋಡಿ ನೆಕ್ಸ್ಟ್ ನಾವಿಲ್ಲಿ ನೋಡಿ ಅಂದರೆ ಇದನ್ನ ನಾವು ಒಂದು ಮಂತ್ಗೆ ಅಂತ ತಾನೇ ನಾವು ಇಲ್ಲಿ ಅಮೌಂಟನ್ನ ಸೇವ್ ಮಾಡ್ಕೊಂಡಿರೋದು. ಹಾಗಾಗಿ ನೋಡಿ ನಾವಿಲ್ಲಿ ಫಸ್ಟು ನಾವಿಲ್ಲಿ ಎರಡು ಸಾವಿರದ ಐನೂರ ಐವತ್ತು ರೂಪಾಯಿ ಪ್ಲಸ್ ಸಾವಿರದ ಐನೂರ ಐವತ್ತು ರೂಪಾಯಿ ಪ್ಲಸ್ ಐನೂರ ಐವತ್ತು ರೂಪಾಯಿ. ನೋಡಿ ಈ ಮೂರನ್ನು ಸಹ ನಾವು ಇಲ್ಲಿ ಪ್ಲಸ್ ಮಾಡ್ಕೋಬೇಕಾಗುತ್ತೆ, ಕೌಂಟ್ ಮಾಡ್ಕೋಬೇಕಾಗುತ್ತೆ. ಈ ಮೂರನ್ನು ಸಹ ನಾವಿಲ್ಲಿ ಕೌಂಟ್ ಮಾಡಿಕೊಂಡಾಗ ನಮಗೆ ಇಲ್ಲಿ ಬಂದಂತಹ ಅಮೌಂಟ್ ಎಷ್ಟು? ನಾಲ್ಕು ಸಾವಿರದ ಆರುನೂರ ಐವತ್ತು ರೂಪಾಯಿ. ಈ ನಾಲ್ಕು ಸಾವಿರದ ಆರುನೂರ ಐವತ್ತು ರೂಪಾಯಿ ಅಂತಂದರೆ ನೋಡಿ ಒಂದು ಮಂತ್ಗೆ ನಮಗೆ ಬಂದಂತಹ ಅಮೌಂಟು ನಾಲ್ಕು ಸಾವಿರದ ಆರುನೂರ ಐವತ್ತು ರೂಪಾಯಿ. ನೋಡಿ ನಾಲ್ಕು ಸಾವಿರದ ಆರುನೂರ ಐವತ್ತು ರೂಪಾಯಿ ಬಂತಲ್ವಾ. ನೆಕ್ಸ್ಟ್ ಫ್ರೆಂಡ್ಸ್ ನಾಲ್ಕು ಸಾವಿರದ ಆರುನೂರ ಐವತ್ತು ಬಂತು. ನೆಕ್ಸ್ಟ್ ನೋಡಿ ನಾನಿಲ್ಲಿ ಮೂವತ್ತೊಂದು ಇಂಟು ಆರು ಅಂತ ಹಾಕ್ಕೊಂಡಿದ್ದೀನಿ. ಈಗ ಮ ಪ್ರತಿ ತಿಂಗಳು ಮೂವತ್ತೊಂದು ಮೂವತ್ತೊಂದು ಅಂತ ಇದ್ದೇ ಇರುತ್ತೆ. ಆದರೆ ನಾವು ಆ ಮೂವತ್ತೊಂದನೇ ತಾರೀಕಿದೆಯಲ್ಲ ಅದನ್ನು ನಾವು ಎಕ್ಸ್ಟ್ರಾ ಅಂತ ಇಟ್ಕೊಬಿಡೋಣ, ಏಕೆಂದರೆ ಅದು ನಮಗೆ ಬೇಡ, ಅವತ್ತೊಂದಿನ ನಾವು ಫ್ರೀ ಬಿಟ್ಬಿಡೋಣ. ಹಾಗಾಗಿ ಅದಕ್ಕೆ ನಾನಿಲ್ಲಿ ಮೂವತ್ತ ಒಂದು ಇಂಟು ಆರು ಅಂತ ಹಾಕ್ಕೊಂಡಾಗ ಮುನ್ನೂರ ಹತ್ತು ರೂಪಾಯಿ ಆಗುತ್ತೆ. ನೋಡಿ ಮುನ್ನೂರ ಹತ್ತು ರೂಪಾಯಿ ಇಂಟು ಆರನ್ನ ಕೌಂಟ್ ಮಾಡ್ಕೊಂಡಾಗ ಸಾವಿರದ ಎಂಟುನೂರ ಅರವತ್ತು ರೂಪಾಯಿ. ಇದೇನು ಅವಶ್ಯಕತೆ ಇಲ್ಲ, ಯಾಕೆಂದರೆ ಇದು ಎಕ್ಸ್ಟ್ರಾ ಅಂತ ನಾವು ಅಂದ್ಕೊಂಡಿದ್ದೀವಲ್ವ, ಹಾಗಾಗಿ ಇದು ಬೇಡ ನಮಗೆ. ಬರೀ ಒಂದನೇ ತಾರೀಕಿಂದ ಮೂವತ್ತನೇ ತಾರೀಕು ತನಕ ಅಮೌಂಟ್ನ ಕೌಂಟ್ ಮಾಡಿಕೊಂಡ್ರೆ ನಮಗೆ ಇಲ್ಲಿ ಬಂದಂಥ ಅಮೌಂಟು ನಾಲ್ಕು ಸಾವಿರದ ಆರುನೂರ ಐವತ್ತು ರೂಪಾಯಿ. ನೋಡಿ ಒಂದು ಮಂತಲ್ಲಿ ನಮಗೆ ನಾಲ್ಕು ಸಾವಿರದ ಆರುನೂರ ಐವತ್ತು ರೂಪಾಯಿ ಸಿಕ್ತು. ಅದೇ ಅಮೌಂಟ್ನ ನಾವು ಅದೇ ರೀತಿಯಲ್ಲಿ ಅಂದರೆ ಇದೇ ಮೆಥಡಿನಲ್ಲೇ ನಾವು ಸೇವ್ ಮಾಡ್ಕೊಬಂದರೆ ನೋಡಿ ಸಿಕ್ಸ್ ಮಂತ್ಗೆ ಅಂದರೆ ಆರು ಮಂತ್ಗೆ ಅಂದರೆ ಸಿಕ್ಸ್ ಮಂತ್ಗೆ ಎಷ್ಟಾಯಿತು ಅಂದರೆ ನೋಡಿ ಅಂದರೆ ಒಂದು ಮಂತ್ಗೆ ನಾಲ್ಕು ಸಾವಿರದ ಆರುನೂರ ಐವತ್ತು ಇಂಟು ನೋಡಿ ಸಿಕ್ಸ್ ಮಂತು ಅಂದರೆ ಆರು ತಿಂಗಳಿಗೆ ನೋಡಿ ಆರು ತಿಂಗಳಿಗೆ ಇಪ್ಪತ್ತ ಏಳು ಸಾವಿರದ ಒಂಬೈನೂರು ರೂಪಾಯಿ ಆಗುತ್ತೆ. ಅಂದರೆ ಒಂದು ಮಂತಿಗೆ ನಾವು ನಾಲ್ಕು ಸಾವಿರದ ಆರುನೂರ ಐವತ್ತು ರೂಪಾಯಿ ನಾವು ಅಮೌಂಟನ್ನ ಸೇವ್ ಮಾಡಿಕೊಂಡ್ರೆ ಅದೇ ಅಮೌಂಟು ನಾವು ಸಿಕ್ಸ್ ಮಂತಿಗೆ ಸೇವ್ ಮಾಡ್ಕೊಂಡು ಬರೋದ್ರಿಂದ ಇಪ್ಪತ್ತೇಳು ಸಾವಿರದ ಒಂಬೈನೂರು ರೂಪಾಯಿ ಆಗುತ್ತೆ. ನೋಡಿ ಇಪ್ಪತ್ತೇಳು ಸಾವಿರದ ಒಂಬೈನೂರು ರೂಪಾಯಿ ಏನು ಕಡಿಮೆ ಅಮೌಂಟಾ? ಕಡಿಮೆ ಅಮೌಂಟ್ ಅಂತೂ ಅಲ್ಲ ಅಲ್ವಾ ಫ್ರೆಂಡ್ಸ್. ಇನ್ನು ನೂರು ರೂಪಾಯಿ ಹಾಕಿದ್ರೆ ಇಪ್ಪತ್ತೆಂಟು ಸಾವಿರ ರೂಪಾಯಿ. ನಾವು ನೋಡಿ ತುಂಬ ಈಸಿಯಾಗಿ ನಾವು ಈ ಮನಿ ಸೇವಿಂಗ್ನ ಮಾಡ್ಕೋಬೋದಲ್ವಾ. ನೆಕ್ಸ್ಟು ನೋಡಿ ಇಪ್ಪತ್ತ ಏಳು ಸಾವಿರದ ಒಂಬೈನೂರು ರೂಪಾಯಿ ನೋಡಿ ಅದೇ ಅಮೌಂಟ್ನೇ ನಾವು ಇಲ್ಲಿ ನೆಕ್ಸ್ಟ್ ಏನು ಮಾಡಬೇಕು ಅಂದರೆ ಹನ್ನೆರಡು ತಿಂಗಳಿಗೆ ಅಂದರೆ ಒಂದು ವರ್ಷಕ್ಕೆ ನೋಡಿ ಒಂದು ಇಯರ್ಗೆ ನೋಡಿ ಹನ್ನೆರಡು ತಿಂಗಳು ಹನ್ನೆರಡು ತಿಂಗಳು ಅಂದರೆ ಒಂದು ವರ್ಷ, ಒಂದು ವರ್ಷಕ್ಕೆ ನಾವು ನೋಡಿ ತಿ ಒಂದು ತಿಂಗಳಿಂದ ಒಂದು ತಿಂಗಳು ಸೇವ್ ಮಾಡಿದಂತಹ ಅಮೌಂಟ್ನೇ ನಾವು ನೆಕ್ಸ್ಟ್ ಹನ್ನೆರಡು ತಿಂಗಳು ಅಂದರೆ ಒಂದು ವರ್ಷಕ್ಕೆ ನಾವು ಇಲ್ಲಿ ಕೌಂಟ್ ಮಾಡ್ಕೊಳ್ಳೋದ್ರಿಂದ ಅಂದರೆ ಸಾರಿ ಕೌಂಟ್ ಅಂತ ಹೇಳ್ತಾ ಇದ್ದೀನಿ ಸಾರಿ, ಒಂದು ತಿಂಗಳ ಅಮೌಂಟ್ನ ನಾವು ಇಲ್ಲಿ ಒಂದು ವರ್ಷಕ್ಕೆ ಅಂದರೆ ಹನ್ನೆರಡನೇ ತಿಂಗಳಿಗೆ ನಾವು ಪ್ಲ ಇದು ಹನ್ನೆರಡನೇ ತಿಂಗಳಿಗೆ ನಾವು ಇಲ್ಲಿ ನೋಡಿ, ಹನ್ನೆರಡನೇ ತಿಂಗಳಿಗೆ ನಾವು ಇಲ್ಲಿ ಅಂದರೆ ಸೇವ್ ಅಮೌಂಟ್ನ ಸೇವ್ ಮಾಡ್ಕೊಳ್ಳೋದ್ರಿಂದ ನಮಗೆ ಸಿಕ್ಕಂತಹ ಅಮೌಂಟ್ ನಮಗೆ ಇಲ್ಲಿ ಎಷ್ಟು ಅಂತ ಹೇಳಿದ್ರೆ ಐವತ್ತ ಐದು ಸಾವಿರದ ಎಂಟುನೂರು ರೂಪಾಯಿ ಅಂತಲೇ ಹೇಳ್ಬೋದು. ನೋಡಿ, ಒಂದು ತಿಂಗಳಿಗೆ ನಾಲ್ಕು ಸಾವಿರದ ಆರುನೂರ ಐವತ್ತು ರೂಪಾಯಿ ಸಿಕ್ತು ಅಂತ ಹೇಳಿದ್ರೆ ನಮಗೆ ಸೇವ್ ಮಾಡಿದಂತಹ ಅಮೌಂಟು ಇಂಟು ಹನ್ನೆರಡು ತಿಂಗಳು, ಹನ್ನೆರಡು ತಿಂಗಳು ಅಂತ ಅಂದರೆ ಒಂದು ವರ್ಷ ಅಂತಲೇ ಹೇಳ್ಬೋದು. ಹನ್ನೆರಡು ತಿಂಗಳು ಅಂದರೆ ಒಂದು ವರ್ಷಕ್ಕೆ ನಮಗೆ ಹನ್ನೆರಡು ತಿಂಗಳಿಗೆ ಐವತ್ತೈದು ಸಾವಿರದ ಎಂಟುನೂರು ರೂಪಾಯಿ ಅಮೌಂಟು ನಮಗೆ ಇಲ್ಲಿ ಸೇವ್ ಆಗಿದೆ ಅಲ್ವಾ. ನೋಡಿ, ಒಂದು ವರ್ಷಕ್ಕೆ ಒಂದು ವರ್ಷಕ್ಕೆ ಎಷ್ಟಾಯಿತು? ಅದು ಐವತ್ತೈದು ಸಾವಿರದ ಎಂಟುನೂರು ರೂಪಾಯಿ. ನೋಡಿ, ಇದನ್ನ ಯಾರು ಬೇಕಾದರೂ ಫ್ರೆಂಡ್ಸ್ ಮಾಡ್ಬೋದು. ನೋಡಿ, ಐವತ್ತೈದು ಸಾವಿರದ ಎಂಟುನೂರು ರೂಪಾಯಿ ಏನು ಕಡಿಮೆ ಅಮೌಂಟಾ ಫ್ರೆಂಡ್ಸ್? ಇದು ಕಡಿಮೆ ಅಮೌಂಟ್ ಅಂತೂ ಅಲ್ಲ. ಯಾಕೆ ಅಂತ ಹೇಳಿದ್ರೆ ನೋಡಿ, ಈ ಐವತ್ತೈದು ಸಾವಿರ ಇದಕ್ಕೆ ಇನ್ನೂರು ರೂಪಾಯಿ, ಇನ್ನೊಂದು ಇನ್ನೂರು ರೂಪಾಯಿ ಅಮೌಂಟನ್ನ ನಮ್ಮ ಕೈಯಿಂದ ಹಾಕಿಬಿಟ್ರೆ ಎಷ್ಟಾಯಿತು? ಐವತ್ತ ಆರು ಸಾವಿರ ಕಂಪ್ಲೀಟ್ ಆಯಿತು. ನೋಡಿ, ಐವತ್ತ ಆರು ಸಾವಿರ ರೂಪಾಯಿ ಏನು ಕಡಿಮೆ ಅಮೌಂಟಾ? ನೋಡಿ, ಇದಕ್ಕೆ ನಾವು ಏನಾದರೂ ಒಂದು ನೋಡಿ, ನಾವು ಒಂದು ವರ್ಷ ಕಷ್ಟಪಟ್ಟರೆ, ಅಂದರೆ ಕಷ್ಟಪಟ್ಟರೆ ನಮ್ಮದಲ್ಲ ಅಂತ ಅಮೌಂಟ್ನ ಎತ್ತಿಟ್ಬಿಟ್ರು ಸಹ, ಈಗ ನಮ್ಮ ಕೈಯಲ್ಲಿ ಅಮೌಂಟ್ ಇದ್ದಾಗ ನಾವು ಅದಕ್ಕೆ ಇದಕ್ಕೆ ಅಂತೆಲ್ಲ ವೇಸ್ಟ್ ಮಾಡಿಬಿಡ್ತೀವಿ. ಅದ್ರ ಬದಲು ನಾವು ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ ಅಂತ ಸೇವ್ ಮಾಡ್ಕೊಂಡು ಮಾಡ್ಕೊಂಡು ಹೋಗೋದ್ರಿಂದ ಒಂದು ವರ್ಷಕ್ಕೆ ನಮಗೆ ಐವತ್ತೈದು ಸಾವಿರದ ಎಂಟುನೂರು ರೂಪಾಯಿ ಅಮೌಂಟು ನಮ್ಮ ಕೈಯಲ್ಲಿರುತ್ತೆ, ಅಂದರೆ ನಮ್ಮ ಉಂಡಿಲಿರುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಈ ಅಮೌಂಟ್ ಏನಾದ್ರು ಕಡಿಮೆ ಅಮೌಂಟಾ ಫ್ರೆಂಡ್ಸ್? ಇಲ್ಲ ಅಲ್ವಾ? ನೋಡಿ, ಈ ಅಮೌಂಟಿಂದ ನೀವು ಒಂದು ಚಿನ್ನನೇ ತಗೋಬೋದು ಅಂತಲೇ ಹೇಳ್ಬೋದು. ನೋಡಿ, ನೀವು ಈ ಅಮೌಂಟಿಂದ ನೀವು ಒಂದು ಇಯರಿಂಗ್ಸ್ ಆದರೂ ತಗೋಬೋದು, ಇಲ್ಲ ಒಂದು ಚೈನ್ನ ನಾವು ಖರೀದಿ ಮಾಡ್ತೀವಿ ಅಂತ ಹೇಳಿದ್ರೆ ಒಂದು ಗೋಲ್ಡ್ ಚೈನ್ ಆದರೂ ಮಾಡಿಸ್ಕೋಬೋದು. ಇಲ್ಲ ನಾವು ಏನಾದರೂ ಇದನ್ನ ಒಂದು ಒಳ್ಳೆ ಬಿಸ್ನೆಸ್ಗೆ ಹಾಕೋತೀವಿ, ನಮಗೆ ಫಸ್ಟ್ ನಾವು ಬಿಸ್ನೆಸ್ ಮಾಡಬೇಕು ಅಂತ ನೀವು ಹೇಳೋದಾದರೆ ಒಂದು ಬಿಸ್ನೆಸ್ಗೆ ಹಾಕ್ಬೋದು. ಇಲ್ಲ ನಮಗೆ ಇಲ್ಲ ಎಲ್ತ್ ಪ್ರಾಬ್ಲಮ್ ಇರುತ್ತೆ ಮನೆಯಲ್ಲಿ ಅಂತಂದರೆ, ಯಾರಿಗೂ ಎಲ್ತ್ ಪ್ರಾಬ್ಲಮ್ ಬರೋದು ಬೇಡ ಅಲ್ಲ, ನಾನು ನಿಮಗೆ ಎಕ್ಸಾಂಪಲ್ ಹೇಳ್ತಾ ಇರೋದು. ಆ ಥರ ಆಯಿತು ಅಂದರೆ ನೀವು ಅದಕ್ಕಾದ್ರು ಯೂಸ್ ಮಾಡ್ಕೋಬೋದು. ಇಲ್ಲ ಏನಕ್ಕಾದ್ರೂ ಅಂದರೆ ಹಣ ಹಣನ ನಾವು ಏನಕ್ಕಾದ್ರೂ ಈ ಹಣನ ನಾವು ಯೂಸ್ ಮಾಡ್ಕೋಬೋದಲ್ವಾ. ನೋಡಿದ್ರಲ್ಲ, ಇದನ್ನು ದುಡಿತಾ ಇರುವಂತಹ ಲೇಡೀಸ್ಗಳು ಜೆಂಟ್ಸ್ಗಳೇ ಮಾಡಬೇಕು ಅಂತ ಏನಿಲ್ಲ ಫ್ರೆಂಡ್ಸ್. ಯಾರು ಬೇಕಾದರೂ ಮನೇಲಿರುವಂತಹ ಹೌಸ್ ವೈಫ್ಗಳು ಸಹ ಮಾಡ್ಬೋದು. ಮಕ್ಕಳುಗಳು ಅಂದರೆ ಸ್ಕೂಲ್ಗೆ ಹೋಗುವಂತಹ ಮಕ್ಕಳುಗಳಿಗೂ ಸಹ ನೀವು ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ ಅಂತ ಡೈಲಿ ಕೊಟ್ಬಿಟ್ಟು ಕೊಟ್ಬಿಟ್ಟು ಬಂದ್ಬಿಟ್ರು ಅವರೇ ಒಂದು ಉಂಡಿ ಇಟ್ಕೊಂಡು ಹಾಕೋ ಬಂದ್ರೂ ಸಹ ಇಷ್ಟು ಅಮೌಂಟ್ನ ಅವರು ನೋಡ್ಬೋದಲ್ವ. ಮತ್ತು ಈಗ ಕಾಲೇಜ್ಗೆಲ್ಲ ಹೋಗ್ತಾ ಇರ್ತಾರೆ ಮಕ್ಕಳು, ಅವಾಗೆಲ್ಲ ನೀವು ಪಾಕೆಟ್ ಮನಿ ಅಂತ ಕೊಡ್ತೀರಾ. ಅವರು ಈ ರೀತಿಯಲ್ಲಿ ನಮ್ಮದಲ್ಲ ಅಂತ ಅಂದ್ಬಿಟ್ಟು ಒಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿನ ಅವರು ಸೇವ್ ಮಾಡ್ಕೊಂಡು ಬಂದ್ರೂ ಸಹ ಒಂದು ವರ್ಷಕ್ಕೆ ಒಂದು ದೊಡ್ಡ ಅಮೌಂಟೇ ನೀವು ನಿಮ್ಮ ಕೈಯಲ್ಲಿ ನೋಡ್ಬೋದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೋಡಿದ್ರಲ್ಲ, ನಾವು ಸುಮ್ಮನೆ ಆದಷ್ಟು ಅದಕ್ಕೆ ಇದಕ್ಕೆ ಅಂತ ಹೇಳಿ ಅಮೌಂಟ್ನ ಖರ್ಚು ಮಾಡೋದ್ರ ಬದಲು ನಾವು ಹತ್ತು ಇಪ್ಪತ್ತು ಮೂವತ್ತು ಅಂತ ನಾವು ಅಮೌಂಟ್ನ ಎತ್ತಿಟ್ಕೊಂಡು ಬಂದ್ರೂ, ಒಂದು ಉಂಡಿ ಇಟ್ಕೊಂಡು ಅದಕ್ಕೆಲ್ಲ ದುಡ್ಡನ್ನು ಸೇವ್ ಮಾಡ್ಕೊ ಬಂದ್ರೂ ನಾವು ಮನೆಯಲ್ಲಿ ಇದು ಒಂದು ಒಳ್ಳೆಯದಾದಂತಹ ಒಂದು ಸೂಪರಾದಂತಹ ಒಂದು ಒಂದು ಒಳ್ಳೆಯ ಅಮೌಂಟ್ನೇ ನಾವು ಕೈಯಲ್ಲಿ ನೋಡ್ಬೋದು ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಇನ್ನೆಷ್ಟು ಇಂಥ ಒಳ್ಳೆಯ ವೀಡಿಯೋ ನಾನು ನಿಮಗೋಸ್ಕರ ತಂದಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ನೀವು ಒಂದು ಲೈಕ್ ಕೊಡಿ. ಮತ್ತು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಎಂಕರೇಜ್ ಕೊಡಿ. ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳು ಯಾರೇ ಇದ್ದರೂ ಅವ್ರಿಗೂ ಸಹ ಇದನ್ನ ನೀವು ಶೇರ್ ಮಾಡಿ. ನೀವು ಶೇರ್ ಮಾಡೋದ್ರಿಂದ ಅವ್ರಿಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಲ್ವಾ? ಈಗ ಅಮೌಂಟು ಯಾರಿಗೆ ತಾನೇ ಬೇಡ ಹೇಳಿ? ಪ್ರತಿಯೊಬ್ರಿಗೂ ನಾವು ಜೀವನ ಮಾಡೋಕ್ಕೆ ನಮಗೆ ಹಣ ಬೇಕೇ ಬೇಕಲ್ವಾ? ಹಾಗಾಗಿ ನಮಗೆ ಕಷ್ಟಗಳು, ಪ್ರಾಬ್ಲಮ್ಗಳು ಇಲ್ಲ ಮುಂದೆ ಬರುವಂಥದ್ದು ನಮಗೆ ಗೊತ್ತಿರುತ್ತಾ ಫ್ರೆಂಡ್ಸ್? ಇಲ್ಲ ಅಲ್ವಾ? ಈಗ ಮುಂದೆ ನಮಗೆ ಒಳ್ಳೇದಾಗ್ಬೋದು, ಇಲ್ಲ ಕೆಟ್ಟದ್ದು ಆಗ್ಬೋದು. ಆದರೆ ಒಳ್ಳೇದು ಪ್ರತಿಯೊಬ್ಬರಿಗೂ ಒಳ್ಳೇದೇ ಆಗಲಿ, ಕೆಟ್ಟದ್ದು ಯಾರಿಗೂ ಆಗೋದು ಬೇಡ. ನಾನು ನಿಮಗೆ ಎಕ್ಸಾಂಪಲ್ ಆಗಿ ಹೇಳ್ತಾ ಇರೋದು ಫ್ರೆಂಡ್ಸ್. ಹಾಗಾಗಿ ನಾವು ಆದಷ್ಟು ಒಂದು ಮನಿ ಸೇವಿಂಗ್ನ ಮಾಡ್ಕೊಳ್ಳೋದ್ರಿಂದ ನಮಗೆ ಮುಂದೆ ಏನಾದರೂ ನಮಗೆ ಹಣದ ಅವಶ್ಯಕತೆ ಇದೆ ಅಂತ ಹೇಳಿದಾಗ ನಾವು ಅದನ್ನು ಯೂಸ್ ಮಾಡಿಕೊಂಡ್ರೆ ನಾವು ಸಾಲ ಮಾಡೋದು ತಪ್ಪುತ್ತೆ. ಸಾಲ ಮಾಡಿಕೊಂಡು ಚಿಂತೆ ಮಾಡಿ ಕೊರ್ ಕೊಡ್ಕೊಂಡು ಬಡ್ಡಿ ಕಟ್ಕೊಂಡು ನಾವು ಯೋಚನೆ ಮಾಡೋದ್ರ ಬದಲು, ಸುಮ್ಮನೆ ದುಡ್ಡನ್ನ ವೇಸ್ಟ್ ಮಾಡ್ಕೊಳ್ಳೋದ್ರ ಬದಲು ನಾವು ಈ ರೀತಿ ಒಂದು ಸಣ್ಣ ಸಣ್ಣ ಉಳಿತಾಯಗಳನ್ನು ಮನೇಲೇ ನಾವು ಮಾಡ್ಕೊಂಡು ಬರೋದ್ರಿಂದ ನಾವು ಆದಷ್ಟು ಒಂದು ಒಳ್ಳೆಯ ಅಮೌಂಟ್ಗಳನ್ನ ನಾವು ನೋಡ್ಬೋದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ಮತ್ತು ಯಾರು ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಮತ್ತು ನಿಮ್ಮ ನಿಮ್ಮ ಫ್ರೆಂಡ್ಸ್ಗಳು ಸಹ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳು ಪ್ರತಿಯೊಬ್ಬರಿಗೂ ನೀವು ಇದನ್ನ ಶೇರ್ ಮಾಡಿ. ಅವರು ಸಹ ಇದನ್ನ ಯೂಸ್ ಮಾಡ್ಕೊಳ್ಳಿ, ಅವರು ಲೈಫಲ್ಲಿ ಮುಂದೆ ಬರಲಿ, ನೀವು ಲೈಫಲ್ಲಿ ಚೆನ್ನಾಗಿರಿ, ನಾವು ಲೈಫಲ್ಲಿ ಚೆನ್ನಾಗಿರೋಣ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ಹೊಸದಾದಂತಹ money saving tips ನಾನು ಮತ್ತೆ ನಿಮ್ಮ ಹತ್ರ ಬರ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.